ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. Already ಸಾಯಂಕಾಲ ಆಗ್ತಾ ಬಂತ್ರಿ. ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡು, ಕ್ಲೀನಿಂಗ್ ಎಲ್ಲ ಕೆಲಸಗಿತ್ತಲ್ಲ ಅದನ್ನು ಮಾಡಿಕೊಂಡು, ಯಾಕಂದ್ರೆ ಮಕ್ಕಳು ಹೋದ್ಮ್ಯಾಗ ಎಲ್ಲ ನೋಡ್ಕೊಂಡು ಮಾಡ್ಬೇಕು. ಹಾಗಾಗಿ ಸೀರೆ ಕಡೆನೂ ಕೂಡ ನೋಡ್ಕೋಬೇಕು. ನಾನು ಸ್ವಲ್ಪ ಸ್ವಲ್ಪ ಸೀರೆ ತಂದು ಸೇಲ್ ಮಾಡಕತ್ತೀನಿ. ಇರೋದ್ರೊಳಗನೆ ಯಾರು ಕೇಳ್ತಾರ ಅವರಿಗೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಕೊಡ್ತೀನಿ. ಯಾಕಂದ್ರೆ ನಾವು ಮಾಡೋ ಕೆಲಸ ಯಾವುದೇ ಇರಲಿ ಅದಕ್ಕೆ ನಾವು ಗೌರವ ಕೊಡ್ಬೇಕು. ಮನೆ ಕೆಲಸ ದಿನವಿಡೀ ಮಾಡಿದ್ರೂ ಪರವಾಗಿಲ್ಲ. ಸೊ ಹಬ್ಬದ ಸೀಸನ, ಹಾಗಾಗಿ ಪಟ ಪಟ ಸೀರೆಗಳು ಯಾರ್ಯಾರಿಗೆ ಬೇಕಂತ ಇದು ಮಾಡ್ತಾರೆ ಅವ್ರವ್ರಿಗೆ ತಲುಪಿಸೋವಂಥ ಕೆಲಸನ ಮಾಡ್ತೀನಿ. ಯಾರಿಗಾದ್ರೂ ಸೀರೆ ಬೇಕಾಗಿತ್ತಂದ್ರೆ ಖಂಡಿತವಾಗ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಿರಿ, ನಂಬರೆಲ್ಲ ಹಾಕಿರ್ತೀನಿ. ಸುಮಾರು ಬ್ಲಾಗ್ ಉಳ್ದೊಳಗೆಲ್ಲ ನಂಬರ್ ಹಾಕಕತ್ತೀನಿ. ಸೊ ಬರ್ರಿ, ಇವಾಗ ಸಾಯಂಕಾಲ ಆಗೈತಿ, ಬ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ ಸ್ನಾನ ಮಾಡಿಕೊಂಡು. ಸೊ ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಇವತ್ತು ಸ್ವಲ್ಪ ಹೊರಪಾಗೈತ್ರಿ. ಮಧ್ಯಾಹ್ನ ಕಡೆ 12-1 ಗಂಟೆ ಸುಮಾರಿಗೆ ಮತ್ತೆ ಮಾಡಾಗ್ಬಿಟ್ಟಿತ್ತು. ಇವಾಗ ಮತ್ತೆ ಸ್ವಲ್ಪ ಆ ಕಡೆ ನೋಡ್ರಿ ಬಿಸಿಲು ಹೆಂಗೆ ಅನ್ಸಕತ್ತೈತಿ. ಇವೆಲ್ಲ ಹಾಸಿಗೆಗಳು ಅಂತೂ ಒಣಗಿಸೋದು ದೊಡ್ಡ ಕಠಿಣ ರೀ ಮಳೆ ಬಂತಪ್ಪ ಅಂತಂದ್ರೆ. ಅಲ್ಲಿ ಮುಂದ್ಗಡೆ ನೋಡ್ರಿ ಫ್ರೆಂಡ್ಸ್, ಮಳೆಗೆ ನೀರು ನಿಂತು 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 ಆ ಗ್ವಾಡಿನ ಕುಸ್ದು ಬಿಟ್ಟೈತಿ. ಗ್ವಾಡಿ ಕುಸ್ತು ಈ ಕಡೆ ಈ ಕಡೆ ಈ ಕಡೆ ಮನೆ ಬೇರೆ ಬೇರೆ ಅದಾವ್ರಿ. ಇದು ಬಾಗಿಲ ನೋಡ್ತಿರ್ಬೋದು. ನಡ್ಬರ್ಕ ಗೋಡೆ ಇತ್ತು, ಗೋಡೆ ಇತ್ತು. ಆ ಗೋಡೆಲ್ಲ ಪಳ್ಳಿಟ್ಟು ಕುಸ್ತು ಬಿಟ್ಟೈತಿ ನೋಡ್ರಿ ಎಲ್ಲ. ಅವು ನೋಡ್ರಿ 3-3 ಫುಟಿನ ಗೋಡೆ ಅದಾವೆಲ್ಲ ಹಳೆ ಕಾಲದ ಗೋಡೆಗಳು. ಇವಾಗೆಲ್ಲ ಸಿಂಗಲ್ ಇಟ್ಟಂಗಿಂದನೇ ಮನೆ ಕಟ್ತಾರೆ. ಸೊ ಇವಾಗ ಒಳಗಡೆ ಹೋಗೋಣ ಬರ್ರಿ. ಮನೆಯೆಲ್ಲ ಕ್ಲೀನ್ ಅದೆಲ್ಲ ಮಾಡ್ಕೊಂಡೇನಿ ರೀ. ಇವೆಲ್ಲ ನೋಡ್ರಿ ಒಂದ್ರೊಳಗೆ ಒಂದು ಡಬ್ಬಿಗಳು ಹಾಕಿ ಸಾಮಾನು ಯಾವ್ಯಾವ ಎದ್ರಾಗ ಇಡಬೇಕು ಅದರೊಳಗೆಲ್ಲ ಇಟ್ಟೀನಿ. ಇದು ಹಿಟ್ಟು ಬಿಸ್ಕೊಂಬಂದಾರಿ, ಅದನ್ನು ಕೂಡ ಡಬ್ಬಿ ತಿಕ್ಕಿನಿ, ಬಚ್ಚಲು ತಿಕ್ಕಿ ನೆಲ ಒರೆಸ್ಕೊಂಡು ಒಂದು ಇದು 4 ಹೊಗೆ ಒಗೆದು ಮೈ ತಗೊಂಡು ಬಂದೀನಿ ರೀ. ಸೊ ನೋಡ್ರಿ ಇಲ್ಲಿ ಸ್ವಲ್ಪ ನೀರು ಚೆಲ್ಯಾವು, ಯಾಕಂದ್ರೆ ಕಾಲನೂ ಎಲ್ಲನೂ ಕೂಡ ಒಗೆದಾಕ್ಬಿಟ್ಟೆ ನಾನು ನೀಟಾಗಿ. ಸೊ ಇವಾಗ ಪೂಜೆ ಮಾಡ್ಬೇಕು. ಗುರುವಾರ ರಾಯರ ಪೂಜೆ ಸಾಯಂಕಾಲನೇ ಮಾಡಾಕತ್ತೀನಿ. ನಂಗೆ 4 ಗಂಟೆ ಆಗೈತಿ. ಇವಾಗೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡೀನಿ. ಅಂದ್ರೂ ಇನ್ನೊಂಚೂರು ಎಲ್ಲ ನೀಟಾಗಿ ಇಟ್ಕೋಬೇಕ್ರಿ. ಏನೇನೋ ಅಡುಗೆ ಮನೆಯೊಳಗೆ ಸ್ವಲ್ಪ ಏನೇನೋ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಪ್ಲ್ಯಾನಿಂಗ್ ಎಲ್ಲ ಏನಾಗುತ್ತಾ ಎಲ್ಲನೂ ಶೇರ್ ಮಾಡ್ಕೋತೀನಿ ನಿಮ್ಮ ಜೊತೆಗೆ ನಾನು. ಅದೆಲ್ಲ ಬಾಂಡೆಗಳು ಇಡ್ಬೇಕು ನೋಡ್ರಿ. ನೈಟ ಲೇಟ್ ಅಂದ್ರೆ ಲೇಟ್ ಆಗಿಬಿಡ್ತಲ್ಲ, ನೀವೇ ನೋಡಿರಿ ಬ್ಲಾಗ್ದೊಳಗೆ ಏನು ಹೇಳಂಗನೇ ಇಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಈಗ ಸಮಾಧಾನ ಅಂತ ಅನಿಸಿದ್ರಿ. ಆ್ಯಕ್ಚುಲಿ ಮುಂಜಾನೆ ಚಹಾ ಕುಡ್ದಿಲ್ಲ, ಇವಾಗ ಮಾಡ್ಕೋಬೇಕಂತ ಅಂದ್ಕೊಂಡೆ. ಪೂಜೆ ಗೀಜೆ ಮಾಡಿ ಅಷ್ಟೊತ್ತಿಗೆ 5 ಗಂಟೆ ಆಗೋಕೆ ಬರುತ್ತೆ. ಸೊ ಇದೆಲ್ಲ ಆಮೇಲೆ ಡಬ್ಬ ಹಾಕ್ಕೊಂತೀನಿ, ನೀರೆಲ್ಲ ಇಳೀಲಿ. ಹಿಟ್ಟಿನ ಡಬ್ಬಿನೂ ತೊಳೆದು ಇಟ್ಟು ನೋಡ್ರಿ. ಇವಾಗ ಬಡ ಬಡ ಅಂತೇಳಿ ಪೂಜೆ ಮಾಡೋಣ ಬರ್ರಿ. ಬಂದ್ರು ನೋಡ್ರಿ ರಾಜ್ಕುಮಾರ್. ಅದಂತೂ ಒಟ್ಟ ಅದನ್ನು ಪ್ಯಾಕ್ ಮಾಡಿ ಇಡಕ್ಕೆ ಬಿಡವಲ್ರು. ಒಳ್ಳೆ ಮುಳ್ಳೆ ಒಳ್ಳೆ ಮುಳ್ಳೆ ಬರೋದು ತೆಗೆಯೋದು ನೋಡೋದು. ಹಾಗಾಗಿ ನಾನು ಇದನ್ನಿಲ್ಲೇ ಇಟ್ಬಿಟ್ಟೀನಿ. ಅದಿಲ್ಲಪ್ಪ ಆ ಫೋಟೋದಾಗ ಮಮ್ಮಿ ಚಂದ ಅದಾಳ, ಪಪ್ಪ ಚಂದ ಅದಾನ?
दोघं.
ಹಾಂ.
दोघं.
ದೊಗ. ಒಟ್ಟು ಇಬ್ರಿಗೆ ಜಗಳ ಬೇಡ ಅಂತನ್ರಿ ಅವ. ಇಬ್ರು ಚಂದ ಅದ್ರಂತನ. ನಿನಗೆ ಭಾಳ ಯಾರು ಇಷ್ಟ?
दोघं.
ಹಾಂ.
दोघं.
ದೊಗ. ಒಟ್ಟು ನಾ ಏನು ಕೇಳಿದ್ರು ಒಟ್ಟು ಇಬ್ರು ಅಂತನ್ರಿ. ನಿನ್ಗೆ ಯಾರು ಫೇವ್ರೇಟ್ ಪಲ್ಯ ಅಂದ್ರೆ ಇಬ್ರು. ನಿನ್ಗೆ ಯಾರು ಭಾಳ ಇಷ್ಟ ಪಿಲ್ಲು ಅಂದ್ರೆ ಇಬ್ರು. ನಿಂಗೆ ಪಪ್ಪ ಬೇಕಾ ಮಮ್ಮಿ ಬೇಕಾ ಅಂದ್ರೆ? ಹಾಂ ಅಪ್ಪ, ಹಾಂ.
ಇಬ್ರು. ಇಬ್ಬರು.
ಇಬ್ಬರು. ಶಾಣೆ ಅದನ್ರಿ ನಮ್ಮ ಪಿಲ್ಲು. ಸೊ ಮದ್ವೆ ಫೋಟೋಸ್ ನೋಡ್ರಿ, ನನ್ನ ಮದ್ವೆ ಟೈಮ್ದಾಗಿಂದ ಫೋಟೋ. ಆಲ್ರೆಡಿ ಒಂದು ವಿಡಿಯೋ ನಾನು ಶೇರ್ ಮಾಡೀನಿ. ಯಾರಿಗಾದ್ರೂ ನೋಡಬೇಕು ಹೊಸ್ದಾಗಿ ಬಂದವರಾಗಿದ್ರೆ ನಂಗೆ.
एवढ्या फोटो म्हणजे तुमचं 12पर्यंत चालू असेल की.
काय?
एवढे फोटो काढले असेल तर 12पर्यंत चालू असेल तुमचं.
हम्म. मम्मी, मी आत्ता छान दिसते का लग्नामध्ये छान दिसत होतं?
लग्नामध्ये.
आता छान दिसेना?
दिसाली.
मग आता काय फरक आहे लग्नामधला मग डायरेक्टमध्ये काय फरक आहे?
मम्मी, पिल्लाला पीत द्यायचं नाही बिस्किट.
ನಮ್ಮ ಮಗ ನಾವು ಮಾತಾಡೋ ಕೇಳಮ್ ನಿಂದ್ರ. ಆ ಪಿಲ್ಲು?
हा.
ಫೋಟೋದ ಮದ್ವೆ ಫೋಟೋದಾಗ ಈಗಿಂದ್ರೊಳಗ ಏನು ಫರ್ಕ್ ಅದ?
काय नाही आहे.
काय नाही आहे? खरं खरं सांगायचं.
काय नाही आहे.
खरं खरं सांगायचं.
ए मम्मी, बघ, काल ते दोन दोन खाल्ले. काल मी कोण कोण दोन दोन खाल्ले.
मी आणि तू दोन दोन खाल्लो, दिद्दी एकच खाल्ली. ನಿನಗ ಇಟ್ಟಿಲ್ ಚಾ?
मम्मी, इथं कोण खाल्ले ग?
ಸಾಕು ಇನ್ಮ್ಯಾಗ. ನನಗೆ ಚಾ ಮಾಡಂದ್ರೆ ತಾನು ದಿನ ಚಾ ಕುಡಿಯತ್ತಾಳ್ರಿ. ಮದುವೆ ಆಗಿ ಎಂಗೇಜ್ಮೆಂಟ್ ಆಗಿ ಗಂಡ ಮನೆಗೆ ಬರುತ್ತಾನ, ನಮ್ಮ ಚಾ ಕೊಟ್ಟಿಲ್ಲ.
किती वेळ
ಯಾವಾಗಾರ ಒಂದಿನ ಕೊಡೇಕಿ. ಅವನಿಗೆ ಚಾ
त्याला पण दूध आहे, दूध दूध दूध.
ತಳ ಕುಂತು ನೀ ಎರಡು, ನೀ ಎರಡು, ಅವ ಎರಡು, ನೀ ಮೂರು ತಗೋ, ಅವನಿಗೆ ಎರಡು ಕೊಡು.
ए, मी दूध पिणार नाही. मी
ನಾ ಎರಡು ತಗೊಂಡು.
जास्त दूध घालून टाकते, ती टेस्टच पटत नाही चहाचं.
ಏ ಬಾಳಿ ಹಾಲು ಹಾಕ್ಬೇಡ ಯವ್ವ. ಇವನಿಗೆ ಪ್ಯೂರ್ ಚಾನೇ ಬೇಕ್ರಿ. ಭಾಳ ಚಾನ ಒಂದಿಟ್ಟು ಹಾಲು ಹಾಕ್ಕೊಟ್ರೆ ನಡೆಯಲ್ಲ ಇವನಿಗೆ. ಸೊ ಇದ್ರೊಳಗೆ ಬ್ಲಾಗ್ ಚಾಲು ಮಾಡಿಟ್ಟಿನಿ. ಈ ಸದ್ಯಕ್ಕೆ ಚಹಾ ಕುಡಿಯನ್ ಬರ್ರಿ, ಮಗಳು ಚಹಾ ಮಾಡಿಕೊಟ್ಟ.
माय खरं खरं मध्ये आहे का?
ಹಾಗೆ ಈ ಕಡೆಗೆ ಬದ್ನಿಕಾಯಿ ಪಲ್ಯ ನೋಡ್ರಿ. ಕಾಯಿಪಲ್ಯ ಎಲ್ಲ ತರಿಸ್ಬೇಕು. ಯಜಮಾನ್ರಿಗೂ ಪಾಪ ಕೆಲಸದ ಒತ್ತಡ, ಹಂಗಾಗಿ ತರೋಕ್ಕಾಗಿಲ್ಲ. ಈ ಬದ್ನಿಕಾಯಿ ಒಂದಿತ್ತು. ಆ್ಯಕ್ಚುಲಿ ಮಕ್ಳಿಗೆ ಇಷ್ಟ ಆಗಲ್ಲ, ರೊಟ್ಟಿ ಕೂಡ ಚಲೋ ಆಗುತ್ತೆ. ಮಧ್ಯಾಹ್ನ ರೊಟ್ಟಿ ಮಾಡೀನಿ ರೀ, ರಾತ್ರಿಗೂ ಎಕ್ಸ್ಟ್ರಾ ಮಾಡಿದೆ. ಸುಸ್ತದಂಗೆ ಆಕತ್ತದ, ಒತ್ತಟೆ ಆತಾವ ಅಂತೇಳಿ. ಹಾಗೆ ಈ ಕಡೆ ಅನ್ನಕ್ಕೆ ಇಟ್ಟಿ ನೋಡ್ರಿ. ಈ ಥರ ಚಮಚ ಅಡ್ಡಿಟ್ಟು ಅಂದ್ರೆ ಸಾರಾಗಲಿ, ಅನ್ನ ಆಗಲಿ, ಚಹಾ ಆಗಲಿ, ಹಾಲಾಗಲಿ ಉಕ್ಕಂಗಿಲ್ಲ. ಹಂಗಾಗಿ ಅದನ್ನಿಟ್ಟು ಸಣ್ಣ ಉರಿ ಇಟ್ಟೀನಿ. ರೊಟ್ಟಿ ಮಾಡೀನಂತ ಹೇಳಿದ್ನೆಲ್ಲ, ಎಷ್ಟರನ್ನೇ ಮಾಡಿಬಿಟ್ಟೀನಿ ರೀ. ಮುಂಜಾನೆ ಬುತ್ತಿಗೆ ಮಕ್ಕಳಿಗೆ ಇದು ಮಾಡಿದ್ದೆ, ವ್ಲಾಗ್ದಾಗ ನೋಡಿರಿ ನೀವು. ಮೆತ್ತಗೆ ಮಾಡೀನಿ ರೊಟ್ಟಿನ, ಹಂಗಾಗಿ ಮುಚ್ಚಿಟ್ಟಿನಿ. ಸೊ ಈ ಸದ್ಯಕ್ಕೆ ಮ್ಯಾಗಿನ ಸಾಮಾನು ಕೊಡ್ತೀನಿ, ನನ್ನ ಮಗಳು ಇಡ್ತಾಳೆ ನೋಡ್ರಿ. ಮ್ಯಾಗ ಹತ್ಯಾಳ, ಯಜಮಾನ್ರು ಬಂದು ಇಡ್ತಾರಂದ್ರೆ ಅವ್ರದ್ದೇನು ಬರಸದ್ರಿ, ಮತ್ತು ಹಿಂಗೆ ಮುಂದಾಕೊಂತ ಹೋಗುತ್ತಾ. ನಿಂದ್ರ, ನಾ ಒಂದೊಂದ ಕೊಡ್ತೀನಿ, ಅವಾಗ ಅದು ಬಾಂಡೆ ಇಟ್ಕೊಂತ ಪೇಪರ್ ಹಾಕೊಂತ ಬಾ.
तसं नाही, पहिला पेपर ठेवून नीट ठेवतात ते.
ಏ, ಹಂಗೆ ಚಂದ ಆಗಲ್ದಮ್. ನಾ ಹೆಂಗೆ ಹೆಂಗೆ ಕೊಡ್ತೀನಿ ಬಂಡೆ, ಹಂಗೆ ಇಡು. ಅತ್ಲ್ಯಾ? ಚೌಕಾಶ, ನೀ ಮುಂದಕ್ಕೆ ಜೊಲಿ ಹಾಕ್ಬೇಡ.
देवर.
ಸ್ವಲ್ಪ ದಕ್ಕಲ್ಸ್ ಹಂಗೆ, ಹಳು ಹಳು ದಕ್ಲಸ್, ಎತ್ತಬೇಡ, ವಜನ್ ಅದಾವ. ಸ್ವಲ್ಪ ಹಿಂಗೆ ಗುಂಡ್ಕ ದಕ್ಲಸ್ಕೊಂತ ಇದು ಮಾಡು. ಅದಕ್ಕೆ ನಿಂಗೆ ಪೇಪರ್ ಮೊದಲು ಹಾಕ್ಬೇಡ ಅಂದಿದ್ದೆ. ಮುದ್ದೆ ಹಾಕಿದ್ವಿಲ್ಲ ಅವು. ಅದನ್ನ ಸ್ವಲ್ಪ ಮೂಲೆಕ ಸರ್ಸ್ಬಿಡು, ಮತ್ತೆ ಉಳಿತಂತೀನಿ. ವಜನಿ ಇದ್ದಿದ್ದು ಹಿಂದಕ್ಕೆ ಸರ್ಸ್ ಹಂಗೆ. ದಕ್ಲಸ್ ಪೂರ ಪೇಪರ್.
झालं. पूर्ण एवढंच आहे.
ಅದು ಆ ಕಡೆ ಸೈಡಿಗೆ ಗೊತ್ತು, ಬೂದಕ್ಕೆ ಕಾಣ್ಸಕತ್ತದ.
बस.
ಅಳಗಾಡ್ಸ್ ನೋಡ್, ಕುಂಟ್ಯಾಡತ್ತದ. ಸ್ವಲ್ಪ ಆ ಕಡೆ ತಗೋ ಮೂಲ್ಯಾಗ.
एवढंच आहे मग, चिटकलंय पूर्ण.
ಅದು ಕುಂಟ್ಯಾಡತ್ತ ತಳಗ ಬೋಗಣಿ, ಮತ್ ಬಿದ್ದಿತ್ತು ಹಬ್ಬ ಅಂತ ತಳಗ ಫ್ರಿಜ್ನ್ಯಾಗ. ಇಲ್ಲಿಲ್ಲ, ಈ ಡಬ್ಬಿ ತಂದಿಲ್ಲ ನೆಪ. ಈಗ ಒಂದು ಒಂದು ಬಾಂಡೆ ಡಬ್ಬಿ ಕೊಟ್ಬಿಡ್ತೀನಿ.
दमदा एक पेपर ठेवतो. काय ಆಯ್ತು?
ಅವ್ನು ನಾಲ್ಕೈದು ಆಗ್ಯಾವ ಅಷ್ಟೇ. ಅವನೇನೈತಿ, ಈ ಥರ ಒಳಗಡೆ ಪೇಪರ್ ಸ್ವಲ್ಪ ಹಿಂದಕ್ಕೆ ಸರ್ಸ್ಬಿಡು. ಪೇಪರ್ ಹಸೆ ಕಾಣಿಸ್ತದೆ ಸ್ವಲ್ಪ ಹಿಂದಕ್ಕೆ. ನಾವು ತಳ ನಿಂತು ಕಾಣಿಸ್ಬಾರ್ದು. ಹ್ಞೂ, ಹಂಗಿಡು ಕರೆಕ್ಟ್. ಅದು ಈ ಲೆವೆಲಿಗೆ ನೋಡು. ಈಗ ಡಬ್ಬಿ ಕೊಡ್ತೀನಿ, ಮಗಳು ಇಡ್ತಾಳ್ರಿ. ಮಕ್ಕಳು ಹೆಲ್ಪ್ ಮಾಡ್ತಾರೆ ನೋಡ್ರಿ ನನ್ನ ಟೈಮ್ದಾಗ.
पण मम्मी, दोन वेळा दीदीला किचन पाशी चढवली, मला कुठं चढवली?
ನಿನಗೆ ಮ್ಯಾಗ ಇರೋದಂದ್ರೆ ನಿನಗೆ ಅಟ್ಟು ಖುಷಿ ನಿನಗೆ ಅಲ್ಲ.
हा, पण दीदीला कशाला चढवली? मला तर चढ की एकदा. हा मम्मी.
ಓ.
मला पण चढ की.
ಒಂದ್ರೊಳಗೆ ಒಂದು ಹಾಕಿಟ್ಬಿಟ್ಟಿನ್ರಿ. ಇವು ಎಲ್ಲ ಖಾಲಿನೇ ಭಾಳ ಅದಾವು. ಹಂಗಾಗಿ ಸ್ವಲ್ಪ ಮದ್ವೆ ಭಾಂಡೆಗಳು ಹೌದು, ಎಷ್ಟ್ರ ಎಷ್ಟ್ರ ಇದು ಇವ. ಸಾವಕಾಶ, ಮುದ್ದೆ ಮಾಡ್ಬೇಡ ಕ್ಯಾರಿ ಬೇಗ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ಮಕ್ಳು ಕರ್ಕೊಂಡು ಕೆಲಸ ಮಾಡ್ಕೊಂಡು ಎಫರ್ಟ್ ಹಾಕಿ ಬ್ಲಾಗ್ ಮಾಡಿರ್ತೀವಿ. ಚೂರಾದ್ರೂ ಇಷ್ಟ ಆಗಿದ್ರೆ ಮಾತ್ರ ಲೈಕ್ ಮಾಡ್ರಿ. ಒಬ್ಬೊಬ್ರು ಒಂದ್ ನಾಲ್ಕು ನಾಲ್ಕು ಮಂದಿ ವಿಡಿಯೋನ ಶೇರ್ ಮಾಡ್ರಿ. ಹೆಣ್ಮಕ್ಳು ಬರೇ ಮನ್ಯಾಗ ಇರ್ತಾರ ಅನ್ನೋದು ಅಷ್ಟೇ ಅನ್ಸುತ್ತೆ ಗಂಡ್ಮಕ್ಳಿಗೆ. ಆದ್ರ ಎಷ್ಟು ಕೆಲಸ ಮಾಡ್ತೀವಿ ಅನ್ನೋದು ನಮಗ್ ಗೊತ್ತಿರ್ತ. ಒಂದ್ ನಾಲ್ಕ ದಿನ ಮುಕ್ಕೋರಿ ಮನ್ಯಾಗ ಕೆಲಸ ಮಾಡೋದ್ ಬಿಟ್ಟು, ಅವಾಗ ಹೆಣ್ಮಕ್ಳು ಬೆಲೆ ಅನ್ನೋದು ಏನಂತೇಳಿ ಗಂಡ್ಮಕ್ಳಿಗೆ ಗೊತ್ತಾಗುತ್ತೆ. ಎಲ್ಲಾ ಗಂಡ್ಮಕ್ಳು ಒಂದೇ ತರ ಇರಲ್ಲ. ಹೆಣ್ಮಕ್ಳನ್ನ ಅರ್ಥ ಮಾಡ್ಕೊಂಡು ಮನಿ ಕೆಲ್ಸದೊಳಗೆ ಹೆಲ್ಪ್ ಮಾಡ್ಕೊಂಡು ಹೆಣ್ಮಕ್ಳನ್ನ ಪ್ರಶಂಸೆ ಕೊಡೋ ಗಂಡ್ಮಕ್ಳು ಅದಾರ. ಬಟ್ ಎಲ್ಲೋ 100ಕ್ಕೆ ಒಂದ್ ನಾಲ್ಕು ಮಂದಿ ಇರ್ತಾರ, ಅಂಥವ್ರಿಗೆ ಅಷ್ಟೇ ಹೇಳ್ತೀನಿ. ನನ್ನ ಅಂತಮ್ರು ಮತ್ತೆ ಬೇಜಾರಾಗಬೇಡ್ರಿ ವಿಡಿಯೋ ನೋಡಕತ್ತಾರಾಗಿದ್ರ. ಇದಿಷ್ಟೆಲ್ಲ ಇಟ್ಟು ಸಿಗ್ತೀವಿ.
ಮಕ್ಳಿಗೆ ನೋಡ್ರಿ ಪಲ್ಯ, ಅನ್ನ, ಸಾರು, ರೊಟ್ಟಿ ಹಚ್ಕೊಟ್ಟೀನಿ ರೀ. ಎಲ್ಲ ತಾಟ್ನ್ಯಾಗ ಖಾಲಿ ಮಾಡ್ಬೇಕಾ ಸ್ನೇಹ? ಹಾಂ, ಒಮ್ಮೆ ಒಂದ ತಾಟ್ನ್ಯಾಗ ಉಣ್ತೀನಂತಾರ್ರಿ, ಅದು ಒಬ್ರು ಸೇಫ್ ಆಗ್ತಾರೆ. ನಾ ಉಂಡಿನ ಮಮ್ಮಿ, ಈಕಿ ಕಮ್ಮಿ ಉಂಡಳ ಮಮ್ಮಿ, ಈಕಿ ಕಮ್ಮಿ ಉಂಡಳ ಮಮ್ಮಿ ಅಂತೇಳಿ. ಅದಕ್ಕೆ ಈ ಸದ್ಯಕ್ಕೆ ಅಕ್ಕಿಂದಕ್ಕಿಗೆ ಅವನಿಗೆ ಅವನಿಗೆ ಕಡಿ ಕೊಟ್ಟೀನಿ. ಫುಲ್ ಎಲ್ಲ ಫಿನಿಶ್ ಮಾಡ್ಬೇಕಾ? 15 ನಿಮಿಷದಾಗ ಕಲಾಸ್ ಮಾಡ್ಬೇಕಾ? ಏಯ್, ಅಕ್ಕಿಗಿಟ್ಟು ಮೊಬೈಲ್ ತೋರಿಸು. ನೀವು ಒಬ್ಬ ಏನು ರಾಜ್ಕುಮಾರ್? ಹಾಂ, ಆಕಿ ಕಾಣ್ಸಕತ್ತೈತಿ. ನಾ ಕೊಡದೇ ಇಲ್ಲ ಮೊಬೈಲ. ನೀನು ನೀರು ಬಾಜುಕ್ ಇಡ್ತೀನಿ, ನೀರು ಗೀರು ಚೆಲ್ಲಿ ಏನಾರ ಮಾಡ್ತೀನಿ, ನೀನು ನೋಡಿ ಹೆಂಗೆ ಮಾಡ್ತೀನಿ ನಾನು. ಇಬ್ಬರು ಕುಂತ ನೋಡ್ರಿ ಅಂತ ಕೊಟ್ಟಿನಿಲ್ಲ. ಮಾಕಿ ತೋರ್ಸಲ್ಲ, ಹಂಗೆ ಉಲ್ಟಾ ಇಟ್ರೆ ಕಾಣಿಸ್ತದಕ್ಕಿಗೆ.
ಇಂಗ್ಲೀಷ್ನಲ್ಲಿ ಕಾಟ್ರ ಕೊಡ್ಬೇಕಾ?
ಅದು ಸ್ಟ್ಯಾಂಡ್ ಕೊಡ್ತೀನಿ ಅಂದ್ರು, ಅದು ಇಟ್ಕೊಂಡು ಕರೆಕ್ಟ್ ನಾಚ್ ಕೊಟ್ಟಿದ್ದು ನೋಡಬೇಕು. ಕಾ ಇಲ್ಲ ಕೂ ಇಲ್ಲ. ನೀ ಮಾಲಕನು ಮೊಬೈಲ್ದು? ಆ ಆಕಿ ನೋಡೇಕಲ್ಲಪ್ಪು ತಾನೇ ರಾಜ್ಕುಮಾರ್ ಅವ್ರ ಪಪ್ಪನ ಮೊಬೈಲ್ದಾಗು ತಾ ನೋಡಿದ್ದ ಆಕಿ ನೋಡ್ಬೇಕು ಪಾಪ. ಮೊಕ್ಕೋತೀರೇನು ಕೊಳ್ಳೆಗ ಏಟೀಗ? ಲಘುಟ್ ಊಟಕ್ಕೆ ಕೊಟ್ಟರು ಮಕ್ಕಳು ಹಿಂಗೆ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ಟೈಮ 12 ಗಂಟೆಗೆ 10 ನಿಮಿಷ ಕಡಿಮೆ ಐತೆ ನೋಡ್ರಿ ಫ್ರೆಂಡ್ಸ. ಇವ್ರಿಗೆ ಎಷ್ಟು ಲಗುಟ್ ಕೊಟ್ರು ಹಿಂಗೆ ನೋಡ್ರಿ, ಅವ್ರ ಪಪ್ಪ ಬರ್ತಾನೆ ನಿದ್ದೆನೇ ಮಾಡಲ್ಲ. ಸೊ ಇವಾಗ ಊಟ ಮಾಡಾಕತ್ತೀವಿ ನೋಡ್ರಿ. ಅಣ್ಣ ತಮ್ಮ ಕುಂತಾರ, ಅಣ್ಣ ತಮ್ಮರ್ದು ಮಾತು ನಡ್ದೈತಿ ಏನೋ ಡಿಸ್ಕಸ್. ಸೊ ಬರ್ರಿ ಊಟ ಮಾಡಮಂತ. ಬದ್ನಿಕಾಯಿ ಪಲ್ಯ, ಅನ್ನ, ಸಾರು, ರೊಟ್ಟಿ. ನಿಮ್ಮ ಮನೆಗೆ ಏನು ಅಡುಗೆ ಮಾಡಿರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಲೇಟ್ ಆಗೈತೆ ಅಂತೇಳಿ ಮೊದಲು ಸ್ವಲ್ಪ ಫ್ರೆಶ್ ಆಗಿ ಉಪ್ಪಿಟ್ಟು ಮಾಡೀನಿ ರೀ, ಸಣ್ಣ ರವ್ದು ಉಪ್ಪಿಟ್ಟು. ಯಜಮಾನ್ರಿಗೆ ಆಲ್ರೆಡಿ ಈಗ ಹಾಕಿ ಕೊಟ್ಟಿದ್ದು ನಾಷ್ಟ. ಸದ್ಯಕ್ಕೆ ಚಾ ಇಟ್ಬಿಡ್ತೀನಿ, ಅವ್ರು ನಾಷ್ಟ ಆಗೋದ್ರಾಗ ಚಾ ಆಗ್ಬಿಡ್ತೈತಿ. ಹಾಲು ಕಾಸಿನ್ರಿ ಒಮ್ಮೊಮ್ಮೆ ಕಾಸ್ಲಾರ್ದ ಹಾಲು ನಿನ್ನೆ ಹಂಗೆ ಸಕ್ಕರೆ ಚಾ ಪುಡಿ ಹಾಕ್ಬಿಟ್ನಂದ್ರೆ ಲಗುಟ ಒಡೆಯೋ ಚಾನ್ಸಸ್ ಇರ್ತೈತಲ್ಲ, ಹಂಗಾಗಿ ರಿಸ್ಕ್ ತೊಗೊಳಕ್ಕೆ ಹೋಗಂಗಿಲ್ಲ ನೋಡ್ರಿ. ಲೇಟ್ ನೈಟ್ ಮಕ್ಕೊಂಡದೆ ನಡೆದು ಫ್ರೆಂಡ್ಸ್. ಯಾಕೆ ಸ್ವಲ್ಪ ಎದೆ ಉರಿ ಒಂಥರ ಹಿಂಗೆ ಬಗ್ಗಿದ್ರೆ ಇದ್ರ ಒಂಥರ ಇಲ್ಲಿ ಪೇನ್ ಆದಂಗೆ ಆಕತೈತಿ. ಹಾಸ್ಪಿಟಲ್ಗಾರ ಹೋಗಿ ಬರ್ಬೇಕು. ನಿದ್ದಿನೂ ಸರಿಯಾಗಿಲ್ರಿ, ಕಂಡಪಟ್ಟಿ ಲೇಟ್ ಆಗತ್ತೆ ಬಿಟ್ಟೈತಿ. ಈಗ ಒಂದು ಸನಿ ಸನಿ ಒಂದು ವಾರನೇ ಆಗಕ್ಕೆ ಬಂತು, ಭಾಳ ಲೇಟ್ ನೈಟ್ ಆಗತ್ತದ. ಲಗುಟ್ ಮಕ್ಕೋಬೇಕಂದ್ರೂ ಯಜಮಾನ್ರ ಸಂಬಂಧ ಎಚ್ಚರಿಕೆ ಇರಬೇಕು. ಬಂದ್ಮ್ಯಾಗ ಬಾಕ್ಲಾರ ತೆಗಿಬೇಕಲ್ಲ, ನಮ್ಮನ್ನ ನಾವು ಉಂಡು ಮಕ್ಕೊಂಡ್ರು ಲೇಟ್ ಆಗಿಬಿಡ್ತೈತಿ. ಆದ್ರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಕೂಡ ಸ್ವಲ್ಪ ಈ ಟೈಮ್ದಾಗ ಹೊಸರು ಇಲ್ಲೇ ಇರೋದ್ರಿಂದ ಸ್ವಲ್ಪ ಟೈಮ್ ಇದಾಗುತ್ತೆ. ನಮ್ಗೆ ರೂಢಿ ಐತೆ ಬಿಡ್ರಿ ಲೇಟ್ ನೈಟ್ ಮಕ್ಕೊಳೋದು. ಬಟ್ ಯಾಕೋ ಈಗ ಸ್ವಲ್ಪ ಕೆಲಸ ಸುಸ್ತು, 2 ದಿನದ ಹಾಸಿಗೆ ಒಗೆಯೋದು, ಮ್ಯಾಗ ಹಾಕಿ ಬರೋದು, ಇದೆಲ್ಲ ಜಾಡಿಸ್ಕೊಳೋದು. ಡಬ್ಬಿ ಒಂದು ನಿನ್ನೆ ಎತ್ತೆತ್ತು ಕೊಟ್ಟು ಅದಕ್ಕೆ ಏನೋ ಅಂತ ನರಾಗ ಏನು ತೊಡಕ್ದಾಗ ಆಗೈತೇನೋ. ಮುಂಜಾನೆ ಅದು ವಾಮಿಟ್ ಆಯಿತು. ರಾತ್ರಿನೂ ಸ್ವಲ್ಪ ಕಸಿ ಬಿಸಿನ ಅಂತ ಅನ್ಸಕತ್ತೈತಿ. ಅದಕ್ಕೆ ಯಜಮಾನ್ರಿಗೆ ಸಾಯಂಕಾಲ ಹೋಗಿ ಬರಮ್ರಿ ದವಾಖಾನಿಗೆ ಅಂತ ಹೇಳಕತ್ತೀನಿ. ಬೆತ್ತಾಗಿರ್ಬೇಕು ಅನ್ನಕತ್ತಾರ, ನೋಡ್ಬೇಕು ಏನಾಗೈತೆ. ಅನ್ಗುಳಿಗೆ ಮನ್ಯಾಗ ಕುಂದ್ರದಕ್ಕಿಂತ ಹಾಸ್ಪಿಟಲ್ಗೆ ಹೋಗಿ ತೋರಿಸ್ ಬಂದದ್ದು ಚಲೋ ನೋಡ್ರಿ. ಆಯ್ತೇನ್ರಿ ನಾಷ್ಟ? ಕೊಡ್ಲಿ ಚಾ? ಈಗ ಇವ್ರದ್ದು ಮುಗಿಸಿ ಇವ್ರನ್ನ ಕೆಲ್ಸಕ್ಕೆ ಕಳಿಸಿ ಮತ್ತು ಮುಂದೆ ಮಕ್ಳಿಗೆ ನಾಷ್ಟ ಕೊಟ್ಟು ಅವ್ರದ್ದು ಬುತ್ತಿದ್ ರೆಡಿ ಮಾಡ್ಬೇಕು.
आता तर 10 वाजले, ए, 10:30.
ಹಾಂ.
आता तर 10:30 वाजले.
आता तर 10:30 वाजले. ಎಷ್ಟಾಗೈತ್ರಿ ಟೈಮ್? ಹಾಂ ರೀ.
9:30 बघ.
9:30 ಆಗ್ಯದ. ಮೊನ್ನೆ 10:30 ಅಂತೀಯಲ್ಲ ರಾಜ್ಕುಮಾರ. ಈಗರೇ ನೋವು ಆಗ್ಯದ, ಈಗರೇ ದಾ ಆಗ್ಯದ ಅಂತ ನನ್ನ ಮಗ ಕೂತ್ ಬಿಡ್ತಾನ್ರಿ. ರಿಕ್ಷಾ ಬರೋಣ ಅವಾಗ ಓಡಾಡ್ತಾನ.
अजून 5 तास आहे.
ಇನ್ನ 5 ತಾಸು ಅದ ಸಾಲಿಗೆ ಹೋಗೋದೊಂದು ನೋಡು. ಎಲ್ಲ ಅಪ್ಪಂದೇ ಗುಣಗಳು ನೋಡ್ರಿ ನಮ್ಮ ಪಿಲ್ಲೋದಂತ.
5 तास कसं होतं रे?
ಒಟ್ಟ ಲಘುಟ ರೆಸ್ಪಾನ್ಸಿಬಿಲಿಟಿ ತೊಗೊಂಡದೇನೆ ಇಲ್ಲ ಯಾವುದಕ್ಕನ ಆಗಲ್ಲಕ್ಕ.
एक तास आहे फक्त.
ಅದು ಹೆಲ್ತ್ ಅಪ್ಸೆಟ್ ಇರ್ಬೋದು, ಮನೇದು ಇರ್ಬೋದು, ಯಾವುದೇ ಇರಲ್ಲಕ್ಕ.
एक तास आहे फक्त.
ಹೇಳಕ್ ಹೋದ್ರೆ ಭಾಳ ನಿವಾಂತ ಮತ್ತು ಸರಳ ಭಾಳ ಇದು. ಯಾವುದಕ್ಕೆ ತೊಗೋಬೇಕು ಅದಕ್ಕೆ ಲಘುಟ ಇದು ತೊಗೊಳಂಗಿಲ್ಲ ಜವಾಬ್ದಾರಿ.
9:30 एक.
ಪಿಲ್ಲೆ ಒಬ್ಬ ಮುಂಜಾನೆದು ಏಳು ಎದ್ದೇಳು ಒತ್ತಾಗೈತಂದ್ರೆ ಈಗ 9 ಆಗೈತೆ ಮಮ್ಮಿ, ಈಗ 8 ಆಗೈತೆ ಮಮ್ಮಿ, ನಾಟಕ ಮಾಡ್ಕೊತ ಕುಂದಿರ್ತಾನೆ ರೀ ಕಳ್ಳ ನನ್ನ ಮಗ. ಏ ಸ್ನೇಹ, ಇಡೀ ನಾಷ್ಟ ತಗೋ, ತಣ್ಣಾಗುತ್ತ. ನಿನ್ನೆ ನಾಷ್ಟಕ್ಕದ ಪಡ್ಡು ಮತ್ತು ದೋಸೆ ಮಾಡಿದೆ, ಇವತ್ತು ಉಪ್ಪಿಟ್ಟು ಮಾಡೀನಿ. ದಿನ ಒಂದೊಂದು ಏನು ಮಾಡಬೇಕು, ಒಂದೊಂದು ದಿನ ಸೂಟ್ ಆಗುತ್ತೆ, ಬರೀ ಚಾ ಬಿಸ್ಕಿಟ್ ಆಗುತ್ತೆ ಅವ್ರಿಗೆ. ಎಷ್ಟು ದಿನ ಚಾ ಬಿಸ್ಕಿಟು ತಿಂದಿಲ್ಲ ಬಿಡ್ರಿ. ದಿನ ಒಂದೊಂದು ಥರದ ನಾಷ್ಟ ಬೇಕು, ಒಂದೇ ಥರ ಬೇಸರ ಆಗುತ್ತೆ ನಮ್ಮ ಯಜಮಾನ್ರಿಗೆ. ಕಿರಾಣಿ ಮಾಲು ತರಬೇಕು, ಇವತ್ತು ತರ್ತಾರೆ ಏನು ಮಾಡ್ತಾರೆ ನೋಡ್ಬೇಕು. ಓಕೆ, ಸ್ವಲ್ಪ ಬಿಸಿ ಇರೋದ್ರಾಗ ತಿಂದ್ರೆ ಬೆಟರ. ನಾಷ್ಟ ಮಾಡ್ತೀವಿ ಫ್ರೆಂಡ್ಸ. ಈಗ ನೋಡಿರಿ ನಾಷ್ಟ ಅದೆಲ್ಲ ಆಯ್ತಲ್ಲ, ಮತ್ತು ಹಿಟ್ಟು ನೆನಿತೈತಿ, ಅದಕ್ಕಂತೇಳಿ ನಾದಿ ನೋಡಿರಿ ಮೆತ್ತೋಗ. ಇನ್ನು ಸ್ವಲ್ಪ ನೆನಿತಂದ್ರೆ ಇನ್ನೂ ಚಂದ ಆಗುತ್ತೆ. ಹಿಟ್ಟು ಭಾಳ ಚಂದ ಬೀಸ್ಕೊಂಬಂದಾರ ರೀ ಸರಿ ಯಜಮಾನ್ರು. ಒಮ್ಮೊಮ್ಮೆ ಹಿಟ್ಟು ಹೋಗ್ಬಿಡ್ತಾರಲ್ಲ, ದಮ್ ಬೀಸ್ಕೊಟ್ಟು ಬಿಡ್ತಾರೆ ರೀ ಅವ್ರು. ಸರಿ ನಾ ಹೇಳೇನಿ, ನೀವು ಹಿಟ್ಟು ಬರಬೇಡ್ರಿ ಅವ್ರಿಗೆ ಹೇಳ್ರಿ. ಮನೆ ಸರಿಗೆ ಕಂಡಪಟ್ಟಿ ದಮ್ಮಾಗಿತ್ತು, ಒಂದು ತಿಂಗಳದು ಕಲಸಾಗುತ್ತಾನೆ ಎಷ್ಟು ಎಕರ್ಲಾಡೀನಿ. ಸ್ವಲ್ಪ ಸಣ್ಣಗೆ ಬೀಸನ್ರಿ, ಚಲೋ ಗೋಧಿ ಸುಮ್ಮನೆ ಯಾಕಂತೇಳಿ ಯಜಮಾನ್ರಿಗೆ ವಾರ್ನಿಂಗ್ ಮಾಡಿ ಕಳ್ಸಿದ್ನೆ. ಹಾಗಾಗಿ ಅವ್ರು ಹೇಳ್ಯಾರ ಕಾಣಿಸ್ತದ, ನೀಟಾಗಿ ಸಣ್ಣ ಬೀಸ್ಕೊಟ್ಟಾರ. ಚಪಾತಿಗನ ಚಂದ ಆತಾವ್ರಿ. ಅಂದ್ರೆ ಹಿಟ್ಟು ಸಣ್ಣ ಇತ್ತಂದ್ರೆ ಒಂದು 10 ನಿಮಿಷದಾಗ ನಾದಿ ಮಾಡಿಬಿಡ್ಬೋದು ಬೇಷಕ್ಕೋ. ಸ್ವಲ್ಪ ದಮ್ ಇತ್ತಂದ್ರೆ ಭಾಳ ತನ ಅರ್ಜೆಂಟ್ನೇ ಮಾಡಕ್ಕೆ ಬರಲ್ಲ, ಏನಿಲ್ಲ ರೀ. ಸೊ ಈಗ ಇದ್ರ ಮ್ಯಾಗ ಮುಚ್ಚಿ ಇದನ್ನು ನೆನೆಯಕ್ಕೆ ಬಿಡ್ತೀನಿ. ಈಗ ತೊಗರಿಬೇಳೆ ಪಲ್ಯ ಮಾಡಿ ನೋಡ್ರಿ, ಅದನ್ನ ಕುದಿಸಿ ಸ್ವಲ್ಪ ರಸ ಬಿಟ್ಟು ಮಾಡೀನಿ ರೀ, ಅಂದಾಗೂ ಆಗುತ್ತಂತೇಳಿ. ಸೊ ಟೊಮೆಟೊ ಇದ್ದಿಲ್ಲ, ಹಾಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕೀನಿ. ಸೊ ಪಲ್ಯ ಆಗೈತಿ, ಬಂದ್ ಮಾಡ್ತೀನಿ. ಆಲ್ರೆಡಿ ಈಗ ಮಕ್ಕಳಿಗೆ ಚಪಾತಿ ಮತ್ತು ಪಲ್ಯ. ನೀರಿನ ಬಾಟ್ಲಿ ಫುಲ್ಲು ತೊಳೆದು ತುಂಬಿಟ್ಟನ್ರಿ. ಬುತ್ತಿನೂ ಕೂಡ ಕಟ್ಟಿದೆ ನೋಡಿರಿ. ಮಗಳಿಗೆ ರಿಬ್ಬನ್ ಕಟ್ಟಬೇಕು. ಒಂದಾಗನ ಒಂದು ಹೆಣ್ಮಕ್ಳಿಗೆ ಕೆಲಸನೇ ಕೆಲಸ ನೋಡ್ರಿ. ಇದ್ರಾಗ ಹಬ್ಬದ ಸೀಸನ್ ಬಂದ್ರೆ ಅಂಕರೂ ಡಬಲ್ ಲೋಡ್ ಆಗುತ್ತೆ ನೋಡ್ರಿ. ನಮಗೆ ಮಧ್ಯಾಹ್ನಕ್ಕೂ ಚಪಾತಿ ಮಾಡ್ಕೊಂಡೀನಿ. ಡಬಲ್ ಡಬಲ್ ಸರಿ ಅಂದ್ರೆ ಹಂಚುನು ಕಾಯಕ್ಕೆ ಟೈಮ್ ತೊಗೊಳತ್ತೆ ನೋಡ್ರಿ. ಬಿಸಿದು ಮಾಡ್ಬೇಕಂತ ಹೋಗಿ ಬೈಸ್ಕೊಳೋದಾಗುತ್ತೆ ನನ್ನ ಹಣೆ ಬರ. ಏನು ಮಾಡ್ತೀವಿ, ನನ್ನ ಸಂಬಂಧ ಮಾಡ್ತಾಳೆ ಹೆಂಡ್ತಿ ಅಂತ ನಮ್ಮ ಯಜಮಾನ್ರು ಕೆಲವು ಸಲ ಅರ್ಥ ಮಾಡ್ಕೊಳಂಗಿಲ್ಲ. ಹಂಗಾಗಿ ಒಮ್ಮೆಲೆ ಮಾಡಿಟ್ಟೀನಿ ಮಕ್ಕಳಿಗೆ. ಬುತ್ತಿನೂ ಕೂಡ ಈಗ ರೆಡಿ ಆಯ್ತು ನೋಡ್ರಿ. ಈಗ ಅವ್ರದ್ದು ಆ ರೂಮ್ದಾಗ ಏನು ಮಾಡಾಕತ್ತಾರ ನೋಡ್ಕೇಸಿ ಮುಂದಿನ ನೋಡೋದು ನೋಡ್ರಿ ಕೆಲಸ. ಮಕ್ಕಳಿಗೆ ರಿಕ್ಷಾ ಹತ್ಸಕ್ಕೆ ಬಂದು ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಬರಲ್ಲ ಆಗ್ಯಾರ, ಒಂದೊಂದು ಸರಿ ಬರ್ತಾರ, ಒಂದೊಂದು ಸರಿ ಬರಲ್ಲ. ಒಮ್ಮೊಮ್ಮೆ ಇಲ್ಲಿ ಬಂದು ನಿಂತಿರ್ತಾರ, ಕರ್ಕೊಂಬಂದು ಬಿಡ್ಬೇಕು ನೋಡ್ರಿ. ಬಾಯ್. ಮತ್ತೆ ಮಾಡಾಯ್ತು ನೋಡ್ರಿ. ಆಗಳ ಸ್ವಲ್ಪ ಹೊರಪಾಗಿತ್ತು. ಮಾಡಾತ್ ನೋಡ್ರಿ ವಾತಾವರಣ. ಬರ್ರಿ ಮನೆಗೆ ಹೋಗಮಂತ. ಇಲ್ಲೆಲ್ಲ ಎಷ್ಟು ಇದಾಗುತ್ತೆ ನೋಡ್ರಿ, ಹಂಗಾಗಿ ಒಮ್ಮೆ ಬರೋದೇ ಇಲ್ಲ ರಿಕ್ಷಾ ಆ ಕಡೆಗೆ. ಈಗ ದಸರಾ ಹಬ್ಬ ಬಂತಲ್ಲ, ದೇವಿ ಕುಂದ್ರಸಕ್ಕೆಲ್ಲ ಮಂಟಪಕ್ಕೆ ಇರ್ತಾರ, ಅದೇ ಇರಲ್ಲ, ಹಂಗಾಗಿ ಬರೋದಿಲ್ಲ ನೋಡ್ರಿ. ಮನೆಗೆ ಹೋಗೋಣ ಈಗ. ಈಗ ಎಷ್ಟು ಬಟ್ಟೆ ಬಿದ್ದಾವ್ರಿ ಫ್ರೆಂಡ್ಸ. ಯಜಮಾನ್ರು ಅರಿವಿ ಎಷ್ಟೆಲ್ಲ ನೀಟಾಗಿ ಹೊಲಸು ಮಾಡ್ಕೊಂಬಂದಿರ್ತಾರ. ಯಪ್ಪ ದೇವರೇ, ಎಲ್ಲ ಸಣ್ಣ ಹುಡುಗರಂಗೆ ನಮ್ಮ ಯಜಮಾನ್ರ ಕತ್ತೀರಿ. ಏನಾದರೂ ಹೊರಗಡೆ ಏನಾದ್ರು ತಿಂದಿರ್ತಾರ, ಅದೇನಾದರೂ ಎಣ್ಣೆದು ಇಲ್ಲಿ ಗಿಲ್ಲಿ ಎಲ್ಲ ಹಚ್ಕೊಂಡು ಸಣ್ಣ ನೋಡ್ರಿ ಹೆಂಗೆ ಏನಾರ ತಿನ್ನೋಣ ಅರ್ಬಿ ಒರೆಸ್ಕೊಂಡು ಬಿಡ್ತಾರ, ಹಂಗೆ ಒರೆಸ್ಕೊಂಡು ಬಂದು ಬಿಡ್ತಾರೆ ರೀ ಫ್ರೆಂಡ್ಸ್. ಆದ್ರೆ ವೈಟ್ ಅರ್ಬಿ ಚಂದ ಕಾಣಿಸ್ತಾವ, ಆದ್ರೆ ಒಗೆರಿಗೆ ಕಷ್ಟ ಅನ್ನಿಸ್ತಾವ. ಆದ್ರೂ ಒಂದು ಟೆಕ್ನಿಕ್ ಯೂಸ್ ಮಾಡ್ತೀನಿ ನೋಡಿರಿ ನಾನು, ಭಾಳ ಸರಿ ಲಾಗ್ದಾಗ ತೋರ್ಸೀನಿ. ಸೊ ಆ ಥರ ಮಾಡೋದ್ರಿಂದ ನನಗೂ ಸ್ವಲ್ಪ ಹೈರಾಣ ಕಮ್ಮಿ ಆಗ್ತದೆ. ಇದು ಅಂತೂ ನೋಡಬಾರ್ದು, ಆ ಥರ ಆಗುತ್ತೆ ರೀ. ಅಂದ್ರೆ ಭಾಳ ಎದಕ್ಕೆ ಬಿದ್ದವು ಅಂದ್ರೆ ಇದು ರೀಸೆಂಟಾಗೆಲ್ಲ ಇವ್ರು ನಮ್ಮ ಅವ್ರು ತೀರ್ಕೊಂಡ್ರು ನೋಡ್ರಿ. ಆವಾಗಿಂದ ಮತ್ತು ನನಗೊಂದು 4 ದಿನ ಹೆಲ್ತ್ ಅಪ್ಸೆಟ್ ಆಗಿ ಪೀರಿಯಡ್ ಆಯಿತು, ಅದಾಯಿತು. ಮಳೆ ಒಂದು 4 ದಿನ, ಮತ್ತು 2 ದಿನ ಹಾಸಿಗೆ ಒಗೆಯೋದು, ಮನೆ ಕ್ಲೀನಿಂಗ್ ಮಾಡೋದು, ಇದ್ರಾಗಾಗಿ ಇಷ್ಟೆಲ್ಲ ಅರ್ಬಿ ಬಿದ್ದವು. ಇವನ್ನ ನೆನೆ ಇಡ್ತೀನಿ. ಸಾರ್ಕ ಈಗ ಟೆರೆಸ್ ಮ್ಯಾಗ ಬರೋದನ್ನೇ ಆಗೈತ್ರಿ. ಬಿಸಿಲು ನೋಡ್ರಿ ಚುರ್ರ ಅನ್ನತ್ತದ ಮಾರಿಗೆ ಒಂದು ಸೌ ಮಾರು ಉರಿಯಕತ್ತದ ಒಂದು ಸೈಡ್ ಕಪಾಳ. ಸೊ ಬಂದೀನಿ ರೀ ಫ್ರೆಂಡ್ಸ, ಪಾಪ ಯಾರೋ ಹಾಕ್ಯಾರ ಆಲ್ರೆಡಿ. ಈಗೆಲ್ಲ ದಸರಿ ಹಬ್ಬ ನೋಡ್ರಿ, ಎಲ್ಲರ ಮನೆ ಸ್ವಚ್ಛತೆ, ಒಗ್ಯಾಣ, ಹಾಸಿಗೆ ಇದ್ದೇ ಇರ್ತಾವ. ಸೊ ಕೆಳಗಡೆ ಗ್ಯಾಲ್ರಿಯಾಗ ನಮಗೆ ಬಿಸಿಲು ಬರಂಗಿಲ್ಲ ರೀ, ಕಂಟಿನ್ಯೂ 12 ಗಂಟೆ ಒಳಗನೆ ಬರ್ತಾ, ಅದಾದ್ಮೇಲೆ ಬರಂಗಿಲ್ಲ. ಬೇಸ್ಗೆಗಾರ ಕಂಟಿನ್ಯೂ ಒಣಗಿ ತಬ್ಡು ಅಂತ ಅನ್ನಕ್ಕೆ ಬಿಡೋಕೆ ಬರ್ತೈತಿ. ಈಗ ಮಳೆ ಮಾಡಲ್ಲ, ಹಂಗಾಗಿ ಪಟ್ ಅಂತ ಒಣಗಿದ್ರೆ ಸಾಕದಂಗೆ ಆಗೈತಿ. ಪಾಪ ಯಾರ್ಯಾರು ಹಾಕಿದ್ದಾರೆ, ಯಾರು ಏನು ಅಂತ ಗೊತ್ತಾಗಂಗಿಲ್ಲ ಇಲ್ಲಿಲ್ಲ. ಸೊ ಖಾಲಿ ಜಾಗ ಇದ್ದಲ್ಲಿ ಒಣಗ್ಯಾವ ಅವೆಲ್ಲ. ಅವರು ಬೆಳಗ್ಗೆ ಲಗೂಟ್ ಹಾಕ್ಯಾರ ಕಾಣಿಸ್ತದ. ಅಲ್ಲಿ ಸ್ವಲ್ಪ ಖಾಲಿ ಐತ್ರಿ, ಬಟನ್ ಹಾಕಿ ಅಲ್ಲೆರಡು ಹಾಕೀನಿ. ಅದಾದ್ಮ್ಯಾಗ ಸೊ ಅಲ್ಲಿ ನೋಡ್ರಿ, ಅಲ್ಲೊಂದು ಪ್ಯಾಂಟ್ ಹಾಕೀನಿ, ಬೀಳಾರ್ದಂಗೆ ಹಾಕೀನಿ ರೀ ಫ್ರೆಂಡ್ಸ್. ಅದು ಬಾಂಬು ಏನೈತಲ್ಲ ಅದು ಕಂಪೌಂಡ್ ಮ್ಯಾಗ ಹಾಕಿ ಅದ್ರ ಮ್ಯಾಗ ಬಾಂಬು ಇಟ್ಟೀನಿ, ಅಂದ್ರೆ ಬೀಳಂಗಿಲ್ಲ. ಸೊ ಇಲ್ಲಿನೂ ಕೂಡ ಈ ಕಡೆ ಒಂದು ಹಾಕೀನಿ. ಜೀನ್ಸ್ ಪ್ಯಾಂಟ ಇವು ಲಗೂಟ್ ಒಣಗಲ್ರಿ, ಹಾಗಾಗಿ ಅಂದ್ರೆ ಬೀಳಬಾರ್ದು ತಳಗ ಅಂತೇಳಿ ಬಾಂಬು ಮ್ಯಾಗ ಇದು ಇಟ್ಟೀನಿ. ಇಲ್ಲೆಲ್ಲ ಹಾಕ್ಯಾರ. ಸೊ ಆ ಕಡೆನೂ ಬಾಂಬು ಕೆಳಗಡೆ ಪ್ಯಾಂಟ್ ಹಾಕೀನಿ, ಇಲ್ಲಿ ಬಾಂಬು ತಳಗ ಪ್ಯಾಂಟ್ ಹಾಕೀನಿ. ಸೊ ಅವರು ಹಾಸಿಗೆ ಒಣಗ್ಯಾವರಲ್ಲ, ಹಾಗಾಗಿ ಸ್ವಲ್ಪ ಸೈಡಿಗೆ ಸರಿಸಿ ಇವೆಲ್ಲ ಶರ್ಟ್ಗಳು ಅದೆಲ್ಲನೇ ಇಲ್ಲೇ ಹಾಕೀನಿ ನೋಡ್ರಿ ಫ್ರೆಂಡ್ಸ್. ಇದೊಂದು ಪ್ಯಾಂಟ ಇಲ್ಲಿ ಹಾಕೀನಿ. ಇವಾಗ ಏನೈತಿ ಕೆಳಗಡೆ ಹೋಗ್ತೀನಿ ರೀ, ಒಂದು ಅರ್ಧ ಪೌಣೆ ತಾಸು. ಅಲೋಕಾ ಆಂಟಿನೂ ಬಂದ್ರು ನೋಡ್ರಿ ಇಲ್ಲಿ. मशीन लावलं होतं ना तुम्ही?
थोडे लावले ते.
आवाज येत होता, मी वरी येताना दीदी होती की वरी.
म्हणली की आता तिने सांगितले तुम्ही आहे म्हणून.
हां हां.
म्हणली म्हणून आले. हे कालचे तर वाळले तर अजून जरा.
तेच होतले मी पण. हां, अर्धा मर्धा वाळले.
हा, मग अजून जरा टाकवते.
टाका की नाही तर वास येते.
मग वास येते म्हणून.
हम्म.
हे काय कालचे आहेत बघा हे.
हां.
मग वास येते जरासं.
होय होय, पूर्ण नाही वाळलं तर वास येते.
म्हणून आणले ते.
हां.
अजून आहेत, रोज जरा जरा काढायचे.
हां, मग पाण्यात घालून टाकायचं आहे, नाहीतर ते घट बसल्यावर अजून एक दिवस सगळं आणून एकदा टाकायचा.
उद्या एक दिवस. ते तुमचंच आहे का हे?
ते बेडशीट माझं नाही आहे, कुणाचे एक वाळले बघा.
नाही. वाळले. नाही, कसं नाही, ह्याच्यावर ठेवते ना.
मी पण हात लावले नाही. मी पण तसंच केलं पॅन्ट. ओके, तिथं एक पॅन्ट असंच केले खाली पडू नये म्हणून.
हम्म, पडते तसे कुणाचे.
हां, कुणाचे आहे की.
आता नाही का काय टाकायला?
बांबू सगळं हे झाले, मग तिथंच ते वाळले होते अंथरून म्हणून शर्ट घातले.
ते ते कपडे उडतील की तुमचे ते.
नाही, बटन घातले की.
हा, घातलं ना, तेच म्हणाले.
हां, बटन लावले, ते बांबू ठेवले वरी पॅन्टवर.
हे काय वाकळ्यात जात नाहीत, तुमचेच आहेत वाकळ्या.
नाही नाही, मी आज आता फक्त हे धुतली की.
ते शर्टच ना. बघा हो, कसले निघाले.
बघा किती छान निघले, पांढरा शुभ्र ना.
मस्त निघाले बघा. मी पण तेच म्हणाल ते.
असंच करा, अंथरूणला पण असंच केले की चालते बघा.
हा ना.
हा, छान निघते मशीनपेक्षा सुंदर बघा, मशीनपेक्षा छान निघले की माझ्या हाताने.
हा, बरं की. हे बाई हे बघा की कसलं निघालं. कुठं अहो, मशीनला निघतच नाही तसं.
<laughs> नाही नाही, बघा.
निघत बरोबर आहे, बघा कसले छान निघाले.
ಸೊ ಶರ್ಟ್ ನೋಡ್ರಿ, ನಾವು ಟೆಕ್ನಿಕ್ ಹೆಂಗೆ ಮಾಡೀನಂತೆ ಅಂಟಿಗೂ ತೋರಿಸಿದ್ನೆ.
मग किती छान वाटायला.
ವಾಷಿಂಗ್ ಮಷಿನ್ದಾಗೂ ಇಷ್ಟು ಚಂದ ಅರಿಬಿ ಇದಾಗಂಗಿಲ್ಲ ರೀ ಫ್ರೆಂಡ್ಸ. अरा टाका ते बांबू वरी ठेवा. हां,
हे टॉयलेटचं
असं ना, असं टाकून बांबू वरी ठेवा.
वाळले का मशीनमध्ये वाळून निघाले.
हां, आजचा थोडा आहे का अजून?
थोडं अर्धवट.
बिसी ऊन कडक आहे आज.
ऊन आहे, ऊन वाळते पण पाऊस येते बघा.
पटपट वाळते. नाही तर रात्री पाऊस येते पण संध्याकाळी येते, आता लवकर येत नाही.
नाही, एवढे धुतले नाही मी, रोजचे कपडेच येतं, चादरीच धुतले ते बारीकच.
अच्छा, चादर. हां, ಆಂಟಿ ಅವ್ರದ್ದು ವಾಷಿಂಗ್ ಮಷಿನ್ ಐತಲ್ರಿ, ಹಂಗಾಗಿ ಲಗೂಟನೇ ವಾಶ್ ಆಗಿ ಡ್ರೈ ಆಗಿ ಬಂದ್ಬಿಡ್ತಾವ. ಒಂದು ಏಕ್ ತಾಸು ಉನ್ನತ್ ವಾಳ್ತೆ ನಾ ಆಂಟಿ?
हा, लगेचच आहे बघा, वाळलेच.
ಕಡಕ್ ಲೈ ಬಿಸಿಲು ಕಡಕೆ आज.
हे लगेच वाळते.
लगेच वाळते. 3 पर्यंत घेऊन जायचं.
हा हा.
5ला परत ते आबाळ पडून हे होते. झालंय ते.
आता थोडे भिजू घातले तर ते हाताने धुणार आहे अजून थोडे आहेत.
असं हाताने
हा हा, हाताने स्वयंपाक झालाय ते.
तुडवायचं पायानी, घाण पाणी टाकून परत ड्राय करा मशीनमध्ये फक्त.
तसंच करते तर.
नाहीतर ते हाताने किती बी करा, वेळ लागते ते पाणी गळायला. ಓಕೆ ಫ್ರೆಂಡ್ಸ, ಬ್ಲಾಗ್ ನೋಡಿದ್ರಲ್ಲ, ಹೆಂಗೆ ಅನಿಸಿತ್ತು ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ದೆಲ್ಲ ಹಬ್ಬದ ಎಲ್ಲ ತಯಾರಿ ಹೆಂಗೆ ನಡ್ದೈತೆ ಅಂತ ನೀವು ಹೇಳ್ರಿ. ನಮ್ಮ ಅಂಟಿದು ನಮ್ಮದು ಈಗೆಲ್ಲ ಗಚ್ಚಿ ಮೇ ನಮ್ಮಿಬ್ರದ್ದೇ ಹವಾ ನಡ್ದೈತೆ ನೋಡ್ರಿ. ಬಾಯ್ ಕರ, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ. ಬಾಯ್.